ಹಲೋ.
ಹಾ.
ಕೇಳ್ರಿ.
ಎಲ್ಲಿದ್ದೀರಾ?
ಅಯ್ಯೋ ಆಯ್ತು. ಹಲೋ.
ಎಲ್ಲಿದ್ದೀರಾ?
ಈ ಮಂತೆಲ್ಲ ಇದ್ದೀನಿ.
ಯಾರ್ ಬಂತವ?
ನಮ್ಮಂತೇವ.
ಯಾಕೆ?
ಯಾರು ನಮ್ಮವರು, ನಮ್ಮ ಮಗಾರು ಬಂದಿದ್ರು, ಮಾತಾಡ್ತಾ ಇದ್ರು.
ಹಾ.
ನೀವ್ಯಾರು? ಯಾಕಲ್ಲ ತೂ ಹೇಳ ನಿಮ್ಮ ಹುಂತು ಏನ್ ಹೇಳು, ಯಾರು ಹೇಳು?
ನನ್ನ ಯಾಕೆ ಇಷ್ಟೊಂದು ಅಯ್ಯ ಅನ್ಸ್ತಿದೀಯ?
ಆ ಇನ್ನ ಈಗ ಶಿವ ಅಂತ ಮಗ ತೊಳ್ಕೊಂಡ್ ಬಂದ್ ನಿಂತಿದ್ದೀನಿ ಕಳ್ಳ ತೂಸು ನಿಮ್ಮ ಈಗ ಬಂದ್ ನಿಂತು ಮಗ ತೊಳ್ಕೊಂಡು ದೇವ್ರಿಗೆ ಕೈ ಮುಗ್ದು.
ನನ್ ಯಾಕೆ ಇಷ್ಟೊಂದು ಅಯ್ಯ ಅನ್ಸ್ತಿದ್ಯಾ?
ಯಾರು ನೀನು?
ಆ?
ಯಾರು? ಅಯ್ಯ ನಿಮ್ಮ ಮಗನ್ ಮಾತಾಡೋದ್ ಬಿಟ್ಟು ಹೇಳು. ನಿನ್ ತಾಯಿನ ಯಾಕೆ ರಾತ್ರಿಯಿಂದ ಮಾತ್ರ ನುಂಗಿ ನುಂಗಿ ಸಾಕಾಗೈತ್ ನನ್ಗೆ. ನಿಮ್ಮ
ನೀನ್ ಎಲ್ಲಿದೀಯ?
ಅಯ್ಯೋ ಇವ್ರು ಮನೆಗೆ ಇದ್ದೀನಿ, ಇಲ್ಲಿ ಮನೆ ರೋಡ್ ನಿಂತಿದ್ದೀನಿ. ನಮ್ಮ ಮಗರ್ದು ಮಗಳು ಬಂದ್ರೆ ಈಗ ಮಾತಾಡ್ಕೊಂಡು ನಿಂತಿದ್ವಿ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಏನ್ ಹೇಳ್ರಿ, ಯಾರು? ಓ
ನಮ್ಮ ಮನೇಲಿ
ಏನೋ ಮಗ ಮಾತ್ರೆ ಮಾತ್ರೆ ತಗೊಂಡೋಯ್ತು ಮಾಮ. ಯಾರು ನೋಡಿ ಕೆರೆನಾಗ ಉಯ್ಬೇಕ ಅವ್ರು ಒಂದ್ ಹೇಳಲ್ಲ ಅವ್ರ ತಾಯಿನ. ಹೇಳ್ರಿ, ಏನ್ ಏನು ಯಾರು ಹೇಳಿ ನೀವು?
ನಾನು.
ಅಯ್ಯೋ ನೀನ್ ಯಾರು ಹೇಳ್ರಿ ನಮ್ಗೆ? BP ಶುರು, BP rice ಮಾಡ್ಬೇಡಿ. ಬರೇ ಇದೇ ಗೊತ್ತು, ರಾತ್ರಿ ಎಲ್ಲ ನಿದ್ದಿಲ್ಲ.
ನಾನು.
ಆಗಳ ನೀನು ಅಂದ್ರೆ ಯಾರು ಅನ್ನೋದು ಗೊತ್ತು, ಎದ್ರಿಗೆ ಬಂದ್ರೆ ಅನ್ನೋದು ಗೊತ್ತಾಗುತ್ತೆ.
ನಾನು.
ಹೋಗಿನ್ನ ಇವ್ರು ನೀನ್ ನಮ್ಮ ಮಾವರಿಗೆ ಬೇರೆ ಹುಷಾರಿಲ್ಲ. ಯಾರು ಹೇಳಿ?
ನಾನು.
ನಾನು ನಾನು ಅಂದ್ರೆ ಯಾರಕ್ಕ? ಯಾರೋ ನೀನ್ ಖಾಲಿ ಬೀಳ್ತೀನಿ ಹೇಳಿ ನಮ್ಗೆ. ಇದು
ಹೋಗ್ಬಿಟ್ರು,
ಯಾರು?
ಪ್ರಾಣ ಹೊಲ್ಟಾಯ್ತು.
ಯಾರ್ದು ಹೇಳಿ? ಅಯ್ಯೋ ಯಾರ್ದು ಹೇಳಿ, ನಮ್ಗೆ ಯಾಕೆ ಗಾಬರಿ ಮಾಡ್ತೀರಾ? ಅಯ್ಯೋ ಇವ್ರು
ಅಯ್ಯಯ್ಯೋ ಅಯ್ಯಯ್ಯೋ.
ಅಯ್ಯೋ ಅಯ್ಯೋ ಇವ್ ನಮ್ಮ ನಾಯಿಗಳು ಕಿತ್ತಾಡ್ದಂಗ ಆಡ್ತೈತ.
ಹಲೋ.
ಹೇಳಿ ಹೇಳಿ ಅಕ್ಕ,
ಅಯ್ಯೋ ನರಸಿಂಹಣ್ಣ,
ಹೇಳಿ. ನಾನೇ ಅಕ್ಕ ಹೇಳಕ್ಕ.
ನರಸಿಂಹಣ್ಣ,
ಹೇಳಿ ಅಕ್ಕ, ನಮ್ಗೆ ಯಾಕೆ ದಿಗಿಲ್ ಬರಂಗ್ ಮಾಡ್ತೀರಾ? ನಾವು ನಮ್ಮ ಮಾವರಿ ಬೇರೆ ಹುಷಾರಿಲ್ಲ.
ಅಮ್ಮ,
ಹೇಳಿ.
ಮುಂದಕ್ ನನ್ಗೆ ಯಾರ್ ದಿಕ್ಕು?
ಭಗವಂತ ಇದ್ದಾನೆ ಹೇಳ್ರಿ, ಬಾಯ್ ಬಿಟ್ಟು ಯಾರು ಅಂತ.
ನನ್ಗೆ ಯಾರ್ ದಿಕ್ಕು ಮುಂದಕ್ಕೆ? ನನ್ಗೆ ಯಾರು ಇಲ್ವಲ್ಲಪ್ಪ ದೇವ್ರೇ, ನಮ್ಮನ್ ಯಾಕೆ ಈ ತರ ಮಾಡ್ಬಿಟ್ಟೆ?
ಓ ಇವು ಯಾರು ಹೇಳವ? ನಿನ್ ಖಾಲಿ ಖಾಲಿ ಬೀಳ್ತೀನಿ, ಯಾರು ಹೇಳಿ?
ನನ್ನ ಯಾಕೆ ಈ ತರ ಮಾಡ್ಬಿಟ್ಟೆ? ನನ್ಗೆ ಯಾಕೆ?
ಸೋ ಹೇಳಕ್ಕ, ನೀನ್ ಖಾಲಿ ಬೀಳ್ತೀನಿ ಹೇಳಿ, ನೀನ್ ಖಾಲಿ ಬೀಳ್ತೀನಿ ಹೇಳಿ, ಯಾರು?
ನರಸಿಂಹಣ್ಣ, ನರಸಿಂಹಣ್ಣ,
ಅಯ್ಯೋ,
ನಮ್ಗೆ ಯಾರ್ ದಿಕ್ಕು?
ಯಾವ ಭಗವಂತ ಇದ್ದಾನೆ, ಯಾರು ಹೇಳ್ರಿ?
ಇಲ್ಲ, ಆ ಭಗವಂತ ಇಲ್ಲ, ಭಗವಂತ ಇಲ್ಲ,
ಯಾರು ಸತ್ತು ಹೋಗಿದ್ದಾರೆ ಹೇಳಕ್ಕ, ಯಾರು ಹೇಳಿ ನೀವು?
ಭಗವಂತ ಇಲ್ಲ, ಭಗವಂತ ಇಲ್ಲ,
ಹೇಳಿ. ಐತೆ ಹೊತ್ತು ಹುಟ್ಟೈತಿ, ಸೂರ್ಯ ಕಾಣ್ತಾ ಐತೆ.
ಭಗವಂತ ಇಲ್ಲ.
ಇಲ್ಲ ಹುಟ್ಟಾರಲ್ಲ ಸೂರ್ಯ, ಅಲ್ಲಿ ಎದುರುಗಡೆ ಐತೆ, ಎದುರುಗಡೆ ಹುಟ್ಟೈತೆ.
ಅಯ್ಯೋ, ಯಾರನ್ನ ಉಟ್ಕೊಂಡ್ಲಿ? ಯಾರ ಮುಂದಕ್ ನನ್ಗೆ ಯಾರ್ ದಿಕ್ಕು?
ಹಾ, ಭಗವಂತ ಇದ್ದಾನೆ ಹೇಳ್ರಿ, ದೇವ್ರ ಎಲ್ಲಾರಿಗೂ ಹುಟ್ಟಿದ್ದ ಶಿವ ಉಲ್ಮೇಸ್ತಾನ.
ಇಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ರಲ್ಲಪ್ಪ.
ನೀನ್ ನೋಡ, ನೀನ್ ಇವಾಗ ಹೇಳಿದ್ರಿ ಬಸ್ ಅಲ್ಲಾರೆ ಬರ್ತಾ ಇದ್ವಿ, ಇವಾಗ ಟ್ರಾಕ್ಟರ್ಗೆ ಬಂತು, ಅದಕ್ಕೆ ಸಿಕ್ಬಿಡ್ತೀನಿ ನಾನು. ಏನ್ ಹೇಳಿದ್ರಿ ನೀನು?
ನಾನಿಲ್ಲ, ನನ್ಗೆ ಯಾರು ಅಣ್ಣ ನರಸಿಂಹಣ್ಣ.
ನಾನೇ ಕಡೆ ಹೇಳಕ್ಕ, ಅಚ್ಚುಕಟ್ಟಾಗಿ ಹೇಳಕ್ಕ, ನನ್ಗೆ ಇದು ಜಾಸ್ತಿ ಇದಾಗಬೇಡ, BP rice ಆಗುತ್ತೆ ನನಗೆ, ಉಸಿರಾಡಕ್ ಆಗಲ್ಲ.
ಅಯ್ಯೋ ನರಸಿಂಹಣ್ಣ, ನೆನ್ನೆ ಎಲ್ಲ ನಿನ್ ಜೊತೆ ಮಾತಾಡ್ಕೊಂಡಿದ್ರು, ಎಲ್ಲ ಓಡಾಡ್ಕೊಂಡಿದ್ರು. ಮೊನ್ನೆ ಎಲ್ಲ ಹಬ್ಬದಾಗ ಚೆನ್ನಾಗ್ ಊಟ ಮಾಡಿದ್ರು, ಹಬ್ಬ ತಿಂದ್ರು. ನೀನು ಎಲ್ಲ ಮಾತಾಡ್ದೆ, ನೀನು ಫೋನಾಗ ಮಾತಾಡ್ದೆ.
ಓ
ಏನ್ ಹಿಂಗಾಗೋಯ್ತು?
ಓ ಓ
ಅಯ್ಯೋ, ಹೋಗತ್ತಾ ಎದೊಳ್ತಾ ಇಲ್ಲ,
ಇಷ್ಟೊತ್ತಿಗೆ ಇಷ್ಟೆಲ್ಲ ಮಾತಾಡೋದಕ್ಕಿಂತ ಒಂದೇ ಒಂದ್ ಯಾರು ಅಂತ ಹೇಳ್ಬಿಟ್ರೆ ನಿಮ್ ಅದೇ ನನಗಿನ್ನ.
ಅವ್ರು ಮಾತಾಡ್ತಾ ಇಲ್ಲ.
ಇಲ್ಲಿ ಬಸ್ ಲಾರಿ ಬರ್ತಾಳೆ, ಬಸ್ ಸಿಗುವಂತ ಮಾಡಿದೆ ನೀನು.
ಅವ್ರು ಇನ್ನ ಮನಿ ಕಂಡವ್ರೆ, ಇನ್ನ ಎದೊಳ್ತಾ ಇಲ್ಲ. ಫೋನ್ ಮಾಡೋನ್ಸರಿ ಹೇಳೋರ್ಗೆ ಎದೋಳು ಟೈಮ್ ಆಯ್ತು, ಗಣೇಶನ ಹಬ್ಬ ಅಂತ.
ಯಾರು ಹೇಳಿ?
ನಮ್ಮ ಯಜಮಾನ್ರು ಮನಿ ಕಂಡವ್ರು ಇನ್ನ ಎದೊಳ್ತಾನೆ ಇಲ್ಲ ನೋಡು, ಅದಕ್ಕೆ ನಂಗೆ ಗೊಳೆ ಬತ್ತೈತೆ.
ಹಾ, ಅಯ್ಯೋ ಅಯ್ಯೋ, ನೀನ್ ತಾಯಿ ನಿಮ್ ಯಜಮಾನ್ರ ಇಬ್ರು ಸಾಕ ಇಂಥದಾಗ ಗೋಳಾಡ್ದೆ ಇಷ್ಟ ನೋಡ್ರಿ. ಸರ್, ನೀನ್ ಯಾರು ಹೇಳವ ತಾಯಿ? ಇದು ಬೆಂಕಿ ಇಟ್ಬಿಡ್ತೀನಿ. ನಮಗ್ ಯಾಕೆ ಟೆನ್ಷನ್ ತತ್ತೆ? ನೀನ್ ತಾಯಿನ ಹಾಕ್ಯಾಯ.
ನಾನ್ ಕೆಂಪಮ್ಮ.
ಕೆಂಪಮ್ಮ, ನಿಮ್ಮ ಅವ್ವ ಫುಲ್ ಕೇಸ್ಕೊಂಬಿಡು, ನನಗ್ ಯಾಕೆ ಮಾಡ್ದಮ್ಮ ನಿಮ್ ತಾಯಿನ ಹಾಕ್ಯಾಯ? ನಾನು ನಮ್ಮ ಮಕ್ಕಳು ನಾನ್ ತಿಳ್ಕೊಂಡೆ.
ನಮ್ಮ ಮನೆಯವರು ಮನಿ ಕಂಡವ್ರೆ ಎಬ್ರುಸ್ ಬಾ.
ಅದಕ್ ಮನೆ ಕಂದಿದ್ ಹೋಗಿ ಇನ್ನೊಂದ್ಸಲ ನಿಮ್ಮ ಅವ್ವನ್ ತಿಂಗಿಸ್ಕ ನೀನ್ ತಾಯಿನ ಹಾಕ್ಯಾಯ. ನನ್ಗೆ ಉಸಿರಾಡಕ್ ಆಗ್ದಂಗ ಆಗೋತ್. ನಿಮ್ಮ ತುಳ್ನಾಕಿ ಇನ್ನೊಂದ್ಸಲ ಫೋನ್ ಮಾಡಿ ನೋಡಿ, ಕೆರ ಹರ್ದಂಗ್ ಹೋಗ್ಬಿಡ್ತೀನಿ ಸೂಳೆ ಮುಂಡೆ. ನಿಮ್ಮ ಅವ್ನ್ ಯಾವ್ಯಾವ ಅಂತ ತಾಯಿನ
ಬೆಳಗ್ಗೆ ಯಾಕೆ ಈ ತರ ಇಷ್ಟೊತ್ತಿಗೆ?
ಇನ್ನೊಂದಿನ ಫೋನ್ ಮಾಡಿ ನೋಡು, ನನ್ನ ನಂಬರ್ 161 ಲಾಸ್ಟ್ ನಂಬರು.
ಏ, ಯಾಕೆ ನೀನ್ ಮಾತಾಡ್ತಿರೋದ್ ಕೇಳಿಸ್ತಾನಿಲ್ಲ ಸರಿಗೆ?
ನೀನ್ ಯಾಕೆ ಸೇವಿಂಗ್ ಮಾಡ್ಸ್ಕೊತಾ ಇದ್ದೀನಿ.
ನೀನ್ ಸೇವಿಂಗ್ ಅನ್ನ ಮಾಡಿಸ್ಕೋ, ಏನನ್ನ ಮಾಡಿಸ್ಕೋ.
ಹಾ
ಇದು ಜಾಕೆಟ್ ಮುಂದ್ಗಡೆ ಕಿಕ್ಸ್ಲ ಉಕ್ಸ್ಲು, ಹಿಂದ್ಗಡೆ ಕಿಕ್ಸ್ಲ?
ಹಾ
ಜಾಕೆಟ್ಗೆ
ಹಾ
ಜಾಕೆಟ್ಗೆ
ನಿಮ್ಗೆ ಹೆಂಗ್ ಇಷ್ಟ ಬಂದೈತೆ ಹಂಗ ಇಕ್ಸ್ ಹೇಳ್ರಿ, ನಮ್ಗೇನು.
ಅಯ್ಯೋ, ಒಂದ್ ನಿಮಿಷ.
ಹಾ
ಜಾಕೆಟ್ಗೆ ಉಕ್ಸು ಹಿಂದ್ಗಡೆ ಕಿಕ್ಕಿಸ್ಕೊಂಡ್ಲ, ಮುಂದ್ಗಡೆ ಕಿಕ್ಕಿಸ್ಕೊಂಡ್ಲ?
ನನ್ಗೇನ್ ಗೊತ್ತು?
ಅಲ್ಲ, ನೀನೆಲ್ಲ ಬಿಚ್ಚೋದು ಅದಕ್ಕೆ. ಆ ಏನು?
ನನಗ್ ಬಿಚ್ಚಾಕ್ ಯಾರು ಹೇಳು?
ಆ ಆ
ಯಾರು ಹೇಳು?
ನೀನು ಏನ್ ಮಾತಾಡ್ತಿರೋ ಸರಿ ಕೇಳಿಸ್ತಾನೆ ಇಲ್ಲ. ಎಲ್ಲಿ ಹೋಗಿದೆ ನೀನು? ಯಾವನ್ ಜೊತೆಗೆ? ಅವ್ನ್ ಯಾವನ ಕರ್ಕೊಂಡು ಹೋಗಿದ್ದಾನ ನಿನ್ನ? ಯಾವ ಅಂತ ಕರ್ಕೊಂಡು ಹೋಗೋನೆ?
ಓಯ್, ಮಾನ ಮರ್ಯಾದಕ್ಕೆ ಮಾತಾಡೋ.
ಎಲ್ಲೋಗಿದೆ ನೀನ್ ಮತ್ತೀಗ?
ಚಟ ತರಕ್ ಹೋಗಿದ್ದೀನಿ.
ನಾನ್ ಕೇಳಿದ್ದು ಮದ್ವೆಗೆ ಉಕ್ಸ್ನ ಹಿಂದ್ಗಡೆ ಕಿಕ್ಕಿಸ್ಕೊಂಡ್ಲ ಮುಂದ್ಗಡೆ?
ಹಾ
ಫ್ರೀ ಆದಾಗ
ಹಾ
ಉಕ್ಸ್ನ ಹಿಂದ್ಗಡೆ ಕಿಕ್ಕಿಸ್ಕೊಂಡ್ಲ ಮುಂದ್ಗಡೆ ಕಿಕ್ಕಿಸ್ಕೊಂಡ್ಲ? ಅವ್ನ್ ಯಾವನ ಅವ್ನ ಹಂಗ್ ಮಾತಾಡ್ತಾವ್ನೆ?
ಹಾ
ಎಲ್ಲ ನೀ ಯಾವ ಫ್ರೀ ಆಗದ ಹೋಗಿ ಮಾಡ್ಕೊಂಬಿಡು. ಹಾ, ಮೊನ್ನೆ ನಾನು ಹೋದೆ, ಅದೇ ಕೋರ್ಸಕ್ಕೆ ಬಂದ್ಬಿಟ್ಟು
ಹಲೋ,
ಮಿಸ್ ಮಾಡಿ.
ಹಲೋ
ಏಯ್ ಹಲೋ,
ಹಲೋ,
ಮದ್ವೆಗೆ
ಏಯ್, ನಿಮ್ಮ ಮದುವೆಗೆ ನಾನು ಹಂಗನೆ ಇಟ್ಕೊಂತೀನಿ, ನಿನಗೇನದು ಕಟ್ಕೊಂಡು?
ಏ ನೀನೆಲ್ಲ ಇಕ್ಸ್ಕೊಳೋದು.
ಹಾ
ನಾನು ಜಾಕೆಟ್ಗೆ ಉಕ್ಸು ಮುಂದ್ಗಡೆ ಕಿಕ್ಕಿಸ್ಕೊಂಡ್ಲ ಹಿಂದ್ಗಡೆ ಕಿಕ್ಕಿಸ್ಕೊಂಡ್ಲ?
ನನ್ಗೆ ಯಾರು ಹೇಳಿ ನೀನು?
ನೀನೆಲ್ಲ ಬಿಚ್ಚೋದು, ಅದಕ್ಕೆ ನಿಂಗೆ ಹೆಂಗ್ ಈಸಿ ಆಗುತ್ತೆ ಹೇಳ, ಹಂಗ್ ಇಕ್ಕಿಸ್ಕೊಂತೀನಿ. ಹಿಂದ್ಗಡೆ ಕಿಕ್ಕಿಸ್ಕೊಂಡ್ಲಾ?
ಏಯ್, ನಿನ್ನ
ಏ ನೀನು ಅದು ವಟ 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 ಅಂತ ಇದೆ ಮೊಬೈಲು, ಈಚೆಗೆ ಬಂದು ಕ್ಲೀನಾಗಿ ಮಾತಾಡು. ಆ
ಜಾಕೆಟ
ಜಾಕೆಟ್ ಉಕ್ಸ್ ಹಿಂದ್ಗಡೆ ಕಿಕ್ಸ್ಕೊಂಡ್ಲು ಮುಂದ್ಗಡೆ ಕಿಕ್ಕಿಸ್ಕೊಂಡ್ಲು?
ಹಿಂದಗಡಿಗೆ ಕ್ಷ.
ಅದೇ ನಿಂಗೆ ಹಿಂದ್ಗಡೆ ಕಿಕ್ಸ್ಕೊಂಡ್ರೆ ಬಿಚ್ಚಕ್ ಈಸಿ ಆಗ್ಬೇಕಲ್ಲ, ಹಿಂದ್ಗಡೆ ಕಿಕ್ಸ್ಕೊಂಡ್ಲಾ?
ನಿಮ್ ಯಜಮಾನ್ರು ಬಿತ್ತಾರೆ ಹಿಂದಗಡಿಗ ಮುಂದಗಡಿ ಎಲ್ಗಾನ ಇಕ್ಷ ನೀನು.
ಅವನ್ ಎಲ್ಲಿ ಸತ್ತೋ ನಮ್ಮನ್ 13 ವರ್ಷ ಆಗೈತೆ, ಇವಾಗ ಎಲ್ಲಿ ಬಿಚ್ಚಕ್ ಬರ್ತಾ? ನೀನೆಲ್ಲ ಬಿಸ್ತಿರೋದು ಇಷ್ಟು ವರ್ಷದಿಂದ.
ತಾಯಿನ ಅಕ್ಯ ಇಷ್ಟು ವರ್ಷದಿಂದ ಮಾಡ್ತೀನಿ, ಒಬ್ಬನ ಗಂಡಿರೋದ್ ಮಾಡ್ಲಿಲ್ಲ ಇವ್ರ ತಾಯಿ ತುಲ್ಲಿಗ್ ನಾನ್ ತುಣ್ಣೆಕ.
ನಮ್
ಬರೇ ಇಬ್ರೇ ಯಾರನ ಮಾಡ್ಲಿ.
ಯಜಮಾನ್ರು ಸತ್ತೋಗಿ ಎಷ್ಟು ವರ್ಷ ಆಯ್ತು ಗೊತ್ತಿಲ್ವಾ? ನಾನೇ ಇದು ಲಾರಿ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದವನು. ಅವ್ನು ಸತ್ತೋದ್ಮೇಲಲ್ವ ನಾನು ನಿನ್ ಮಾಡಿಕೊಂಡಿರೋದು.
ನನ್ನ ಯಾರಿಗ್ ಮಾಡಿದೆ ಫೋನ್ ನಂಬರು?
ಹ್ಞೂ, 8 7
ಹಾ
2 2 2 5 2 1 1 6 1 1 1 161 ಲಾಸ್ಟು.
ತಾಯಿನ ಅಲ್ಲ, ನಮ್ಗೆ ಏನು ಅಂತ ನಾನು ಯಾರೋ ಬರೀ ಗಂಡ ಸತ್ತೋದ್ರೆ ಫೋನ್ ಮಾಡ್ರಿ ಒಂದ್ ತಾಯಿನಕ್ಕೆ. ನಾನು ಏನು ಇದು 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 ತಿಳ್ಕೊಂಡಿದ್ರಿ ನನ್ನ.
ಅಲ್ಲ, ಗಂಡಿರೋರ್ ಮಾಡಿದ್ರೆ ಅವ್ರ ಗಂಡದಿರ್ ಬಂದು ನಿಂಗೆ ತೊಳ್ದು ಹೊರಾಕ್ತಾರಲ್ಲ.
ಏ ನಮ್ಗೆ ಯಾವ್ದು ಎನ್ನ ಒಡೆ ಕೇಳಿ ಅಮ್ಮ, ನಮ್ಗೆ ನೋಡ್ಕೊಂಡು ಬೆಟ್ಟ ಹೊಡೆದ್ಬಿಡ್ತೀನಿ.
ಮೆಟ್ನಾಗೆ
ನಿಮ್ಮ ಅಮ್ಮನ್ ಜಾಕೆಟ್ ಬಿಚ್ಚಬೇಕಂತೆ, ಜಾಕೆಟ್ ಆಗಿ ದುಡ್ಡೇ ಇಲ್ಲ ಇಲ್ಲ ನಮ್ಮ ಹತ್ರ.
ಜಾಕೆಟಾಗ ದುಡ್ಡು ನನ್ನ ಹತ್ರ ಐತೆ, ಬಾ ತಕ್ಕೊಂಡು ಹೋಗು.
ಮದ್ವೆಯಾರು ಗಣ್ಣರ್ ಪನ್ನರ್ ಗೊತ್ತಾಗಿ ಕೆರ ಹರ್ದಂಗ್ ಉಯ್ದು ಮನೆ ಬಿಟ್ಟು ಹಾಕಿಟ್ಲಿ.
ಆವಾಗ ಸುಧಾ ಲಾಡ್ಜ್ಗೆಲ್ಲ ಹೋಗ್ತಿದ್ದು ಗೊತ್ತಿಲ್ವ ಅವ್ರಿಗೆ?
ನಿಮ್ಮ ಶಾಟ ಸರಿಯಾಗಿ ಹೋಗ್ತೀನಿ ಅದಕ್ಕೆ ನಿನ್ಗೇನಾಗಾಯ್ತು? ನೀನ್ ಯಾವನ್ನ ನೋಡ್ಕೇಳೆ ಗುಂಡಿ ಬಿಚ್ಚನ್ನ.
ಏ ನೀನು ಬಿಚ್ಚಿವಂತೆ ಬಾ ಚಿನ್ನು. ಯಾಕೋ ನರಸಿಂಹ, ಸಿಂಹ
ತೋಳ್ಸಿಮ್ಮ
ಸಿಂಹ
ಸಿಂಹಂದೆಲ್ಲ ತೊಳ್ದಾಗಿ ಹೋಯ್ತಿ.
ಸಿಂಹ
ಇಂಥದಿಂದಲೇ ಸಿಂಹ ಉಪ್ಸಿ ಉಪ್ಸಿ ಒಡವೆ ಅಡಕ್ಕೆ ಎಲ್ಲ ದುಡ್ಡು ಕೊಟ್ಟು ಸುಮ್ಮನೆ ಹೊಡ್ಕೊ ಕೂತಿದ್ದೀನಿ.
ಸಿಂಹ
ಸಿಂಹ
ನರಸಿಂಹ
ತೋಳ್ ಸಿಂಹ.
ನರಸಿಂಹ.
ಐ ಇಕ್ಕ ಮುಚ್ಕೊಂಡು ಯಾವೂರು ನಿಂದು?
ಜೀವದ ಗೆಳತಿ, ಜೀವದ ಗೆಳತಿ. ಹಲೋ ಹಲೋ ಚಿನ್ನು,
ಗಂಡಸ್ರೆ ಕುಡಿತಾರೆ ಅಂತ ಅಂತಾರೆ ನೋಡ್ರಿ, ಪ್ರಪಂಚ ಹೆಂಗ್ ಇಲ್ಲಿಗೆ ಬಂತು.
ಚಿನ್ನು
ಕೆಲ್ಸ ಕಾರ್ಯ ಅಂತ ಅಂತಾರೆ ಪ್ರಪಂಚದಾಗ.
ಚಿನ್ನು, ಓಯ್
ನಿಮ್ಮಂತರಿಂದಲೇ ಸಮಾಜದಾಗ ಆ ಜನ ಕೆಟ್ಟ ಕೆಳ ಹಿಡಿತಾ ಇರೋದು. ಆಮೇಲೆ ನನ್ ಹಿಡ್ಕೊಳಕ್ ಬಂದ ಅಂತ ಹೇಳೋದು, ನನ್ ಹಿಡ್ಕೊಳಕ್ ಬಂದ ಅಂತ ಹೇಳೋದು.
ಲೇ ಸಮ್ಮ.
ಆಮೇಲೆ ಯಾರನ್ನ ಜನ ನೋಡಿದೆ.
ಅಯ್ಯೋ ಚಿನ್ನು, ನೀನೇನ್ ನನ್ನ ಹಿಡ್ಕೊಂಡೇ ಇಲ್ವಾ, ನನಗೆ ಮಾಡೇ ಇಲ್ವಾ, ನಂದೆಲ್ಲ ಇದ್ ಮಾಡಿದ್ಯಾ 13 ವರ್ಷದಿಂದ.
ಆ
13 ವರ್ಷದಿಂದ ನಂದೆಲ್ಲ ಹಿಡ್ಕೊಂಡಿದ್ಯಾ, ಮಾಡಿದ್ಯಾ, ಎಲ್ಲ ಆಗೋಗೈತೆ.
3 ವರ್ಷದಿಂದ ನಿನ್ನಂತರ 5 ರೂಪಾಯಿ 10 ರೂಪಾಯಿ ಕೊಟ್ರು ಸಾಕು ಅಂತ ಭಿಕ್ಷೆ ಬಿಡ್ತಿದ್ದೆ. ನಿನ್ನ ಹಿಡ್ಕೊಳಕ್ ಬಂದಿದ್ನ ನನ್ ಗುಂಜಾಗಿ.
ತಿಕ್ಕ ತೆಗ್ದಾಗೆಲ್ಲ ಗಾಯ ನಾನೊಬ್ಬ ಮಾಯ ಅಂತ ಹೇಳಿ ತೆಗ್ದಾಗೆಲ್ಲ ಗಾಯ, ಮುಂದ್ಗಡೆ ಸಾಮಾನಾಗೆಲ್ಲ ಗಾಯ, ಮಗ್ದಾಗೆಲ್ಲ ಗಾಯ.
ಏನಿಲ್ಲ, ಇಂಥವ್ರು ನಮ್ಮಂತವ್ರು ಸಿಕ್ಕಿರ್ ಸಾಕು ಅಂತ ಕಾದಿರ್ತಾರೆ ದುಡ್ಡಕ್ಕಾಕಪ್ಪ ಅಂತ.
ಓ ಓ ನೀನು ದೊಡ್ಡ ರಾಯಲ್ ಫ್ಯಾಮಿಲಿ ನಿಂದು. ನಿಂತ ತೊಳ್ಡು ಈ ಕಡೆ ಆ ಕಡೆ ಇಷ್ಟು ಕಂತ್ ಕಂತೆ ದುಡ್ಡು, ಈ ಕಡೆ ಕಂತ್ ಕಂತೆ ದುಡ್ಡು ಐತೆ. ಉಮ್ಮಗೋಳ್ನ ಒಡವೆ ಹಾಕೊಂಡು ನೀವು ಸೋ ಕೊಟ್ಟಂಗಲ್ಲ ಕಣಲೆ ತಲ್ಲಿಡ್ಕ.
ನೋಡ್ರಿ ಇವ್ರ ತಾಯಿನ ಹಾಕಿ ಎಷ್ಟ್ ಜನ ಕೊಟ್ರೆ ಸುಳೆ ಮುಂಡೆ ಅಂತ ಹೇಳಣ. ನಾವು ನೋಡ ಕೆರೆನ ಕೊಡ್ದಂಗ್ ಬೈಯದ ಇವಳು. ನೋಡ್ ಎಲ್ಲ ಲೆಕ್ಕ ಹಾಕ್ತಾರೆ ಬೆಳೆ ಬೆಳಗ್ಗೆ ನಮ್ಮವೇ 100 ಚಿಂತೆ.
ಉಮಾ ಗೋಲ್ಡ್ ಒಡವೆ ಹಾಕೊಂಡು ಸೋ ಕೊಟ್ಟಂಗಲ್ಲ. ಅಲ್ಲಿ ಇಲ್ಲಿ ಯಾರ್ದೋ ಮರಿ ಹೊಡೆದು ಫೋಟೋ ಹೊಡೆದು ಮರಿ ಹೊಡ್ಸಿ.
ಹಲೋ,
ಏನಕ್ಕೆ ಫೋನ್ ಕಟ್ ಮಾಡ್ತಿರೋದು?
ಇದು ಫೋಟೋ ನೋಡ್,
ಆ
ಫೋಟೋ
ಯಾರ್ದು?
ಇದು Tick talk tick talk.
ನೀನ್ ಟಿಕ್ ಟಾಕ್ ನೋಡ್ದಾಗ ಏನು ಕಟ್ ಮಾಡ್ತಿರೋದ್ ನೀನು?
ಇಲ್ಲೆಲ್ಲ ಮನೆಯವ್ರೆ.
ಅವ್ರ ಮನಗಿದ್ರೆ ನೀನ್ ಮಾತಾಡಕ್ಕೇನು?
ಹ್ಮ್.
ಹಾ, ಹಲೋ, ನಂದನ್ನೆಲ್ಲ ನೋಡಿ ಮೂಡ್ ಬಂತ ನಿಂಗೆ?
ಗಾಯ ನಿಮ್ಮ ಇರಬಾರದೆಲ್ಲ ವಾಂತಿ ಬಂತು.
ಯಾಕೆ, ಏನ್ ನೋಡಿ?
ಹ್ಮ್.
ಹಾ, ನಾನ್ ಬಟ್ಟೆ ಎಲ್ಲ ಬಿಚ್ಚಕ್ ತೋರ್ಸುದೆ ನಿನ್ಗೆ ಎಲ್ಲ. ಹಾ, ಹಲೋ,
ಹ್ಮ್.
ನಾನ್ ಬಟ್ಟೆ ಎಲ್ಲ ಬಿಚ್ಚಕ್ ತೋರಿಸ್ದೆ ನಿನ್ಗೆಲ್ಲ.
ಎಲ್ಲ ತೋರಿಸ್ತಾ?
ಹ್ಮ್.
ಅಯ್ಯೋ ಅಯ್ಯೋ ಅಯ್ಯೋ.
ರಾತ್ರಿ 12 ಗಂಟೆ ರಾತ್ರಿಗೆ ಎಂತ ಮೂಡ್ ಬರ್ಸಿದ್ದೀನಿ ನಿನಗೆ.
ಹ್ಮ್. ಅಯ್ಯೋ ಅಯ್ಯೋ.
ಹಾ, ಈಗ ಮೂಡ್ ಬಂದೈತ?
ಇನ್ನ ಒಂದ್ 10 ವರ್ಷ ಈ ಅದನ್ನ ನೋಡಿದ್ರೆ ಮನಸ್ಸಿನ ಆಕಾರ ಐತ ಅದು.
ಈಗ ಮೂಡ್ ಬಂದ್. ಹಾ,
ಮನಸ್ಸಿನ ಆಕಾರ ಐತ.
ಯಾಕೆ ಈಗ ನಾನ್ ಬಟ್ಟೆ ಬಿಚ್ಚಕ್ಕೆಲ್ಲ ತೋರ್ಸುದ್ನಲ್ಲ, ನೋಡ್ದೆ ನಂದು?
ಹ್ಮ್.
ಹಾ, ವಾಂತಿ ಬಂತು.
ವಾಂತಿ ಬಂತು, ವಾಂತಿ ವಾಂತಿ.
ನಂದು ಏನೇನ್ ಚೆನ್ನಾಗೈತಿ ಹೇಳು.
ಆ
ನನ್ ನೋಡ್ದಲ್ಲ, ಏನೇನ್ ನೋಡ್ದೆ ಹೇಳು.
ಒಬ್ಬಟ್ಟು ಚೆನ್ನಾಗೈತೆ, ಹೆಸರುಬೇಳೆ ಚೆನ್ನಾಗೈತೆ, ಕೇಸರಿ ಬಾತ್ ಚೆನ್ನಾಗೈತೆ,
ಹ್ಮ್
ಹೇಳ್ಬೋದು.
ಹ್ಮ್.
ಇದನ್ನ ನೋಡ್ರಿ ಇರ ಬರೋದೆಲ್ಲ ಕಕ್ಕೊಂಡಾಗುತ್ತೆ.
ಈಗ ನಂದು ಏನೇನ್ ನೋಡ್ದೆ ಹೇಳು ನೀನು.
ಸರಿ ನೋಡ್ರಿ.
ಹಾ, ಮಾತಾಡೋ.
ಹ್ಮ್ ಹ್ಮ್
ಹಾ, I love you Narasimha.
ಹ್ಮ್ ಹ್ಮ್. I ಮುಚ್ಚ ಬಾಯಿ ನಾಯಿ ನಿಮ್ಮ.
ನೋಡು, ನಂಗೆ 12:15 ಆಲೆ ನನ್ಗೆ ನಿದ್ದೆ ಬರ್ತಾ ಇಲ್ಲ.
ಯಾಕೆ?
ಯಾಕೆ ಅಂದ್ರೆ ನನ್ ಬಟ್ಟೆ ಬಿಚ್ಚಾಕ್ ನಿಂಗೆಲ್ಲ ತೋರ್ಸಿಲ್ವ ಈಗ?
ಹಾ,
ನೀನು ಬಟ್ಟೆ ಬಿಚ್ಚಾಕ್ ತೋರ್ಸು ಹಂಗೇನೆ ನಂಗೆ.
ಚಾಪೆ,
ಹಾ
ಕಲ್ಮಟ್ಟೆ, ರಗ್ಗು,
ಹಾ ಹಾ.
ಕಾಚೆ, ಒಪ್ಪಾರ್.
ಅಯ್ಯೋ, ಆಚೆಗೆ ಬಾ, ಅಲ್ಲಿ ರೋಡಾಗೆ ಲೈಟ್ ಹಾಕೋರಲ್ಲ, ಅಲ್ಲೇ ತೋರ್ಸು ಒಂದ್ಸರಿ.
ಹಾ, ನಾಯಿ ಇದಾವೆ.
ಹಾ, ಬಾ ನೀನ್ ಜಲ್ದಿ ತೋರ್ಸ್ ಬಾ.
ನಾಯಿ ಇದಾವೆ, ಕಡ್ದು ಬಿಡ್ತವೆ.
ಎಲ್ಲಿಗೆ? ಹಾ, ಹಲೋ ಚಿನ್ನು, ಬಾ ಬಾರೋ.
ಇಲ್ಲ.
ಈಗ ನಂದೇನೇನ್ ನೋಡ್ದೆ ನೀನ್ ಹೇಳಪ್ಪ.
ನೋಡ್ರಿ.
ಹಾ, ಏನ್ ನೋಡ್ದೆ?
ನರಸಿಂಹ
ಹ್ಮ್
ನೀನು ಬಟ್ಟೆ ಬಿಚ್ಚಾಕು ಈಗ.
ಆ
ನೀನು ಬಟ್ಟೆ ಬಿಚ್ಚಾಕು, ಮನೆಗೆ ಹಂಗೆ ತೋರ್ಸು. ನಿಮ್ ಮನೆಗೆ ಎಲ್ಲ ಮನೆ ಕಂಡಾರಲ್ಲ.
ಹ್ಮ್ ಹ್ಮ್ ಚಾಪೆ.
ಏ ಮಂಚದ ಮೇಲೆ ಹಂಗೆ ನಿಂತ್ಕೊಂಡೆಲ್ಲ ಬಟ್ಟೆ ಬಿಲ್ಲ ಬಿಚ್ಚಾಕ್ಬಿಡು ಹೇಳ್ತೀನಿ.
ಯಾರ ಫೋನ್ ಮಾಡ್ಯಾರ?
Hello hello
ಯಾರ phone ಮಾಡ್ಯಾರ?
hello hello
ಆ
ಆಯ್ತು.
Chinnu, Chinnu darling, hello
ಇದು ಯಾಕೆ ನರಸಿಂಹಣ್ಣ ಹಿಂಗಾಗ್ತೀಯ ಕಳ್ಕೊಂಡು?
ಅಯ್ಯೋ
Chinnu darling, Chinnu.
ಇಲ್ಲ ಇಲ್ಲ ಅಲ್ಲೇ ಚಾಪೆ.
ಹೇ 12:30 ನಂಗೆ ನಿದ್ದೆ
ಹೆಚ್ಚು ನೀನು ಅಂತದೇನ್
ಅಯ್ಯೋ ಹೋಗತ್ತೆ ಒಂದ್ ತಾಯಿನ.
12:30 ರಾತ್ರಿ.
ಬೆಂಕಿ ಹೋಗ ನಿದ್ದೆ ಮಾಡ್ಕೊಡ್ತೀನಿ, ನಿಂಗೆ ಏನಾರು ಬಂದೈತೆ ನಂಗೆ ಅನ್ನದ
ಅಯ್ಯೋ ಇಲ್ಲಿ ಯಾರ ಫೋನ್ ಮಾಡ್ಯಾರ?
ಫೋನ್ ಕೊಟ್ಟು ಬೆಂಕಿ ಕಾಯಿ ಎದ್ದಾಗ ಆ ಕಡೆ ಬಿಟ್ಕೊಂಡ್ ಕೇಳೋಗು.
ಹೋಗತ್ತೆ ಅಂತ.
ನಿದ್ದೆ ಮಾಡ್ಕೊಳ.
ಏನಾಯ್ತು ಚಿನ್ನು? ಚಿನ್ನು
ಸರ್ವತ್ತಾಗ್ಲಿ ಫೋನ್ ಫೋನ್ ಅಂತ ಕುತ್ಕೊಳ್ತೀವಿ, ಮನೆ ಕೆಳರ್ಗು ನಿದ್ದೆ ಕೊಡಲ್ಲ.
ಮನೆ
ಚಿನ್ನು
ನನಗೆ ಚಾಪೆ ಕೊಡ್ತಾರ ಆಚೆಗೆ.
ನೋಡು, ಆಚೆ ಕಡೆ.
ಚಿನ್ನು,
ಎಷ್ಟೊತ್ತಾಯ್ತು ನೋಡು, ಫೋನಗಳ ಇವನಾಡ್ದಂಗೆ ಕುಂತ್ಕೊಂಡಿದೀಯ ಇಂಥದ್ರಾಗ.
ಇಷ್ಟೊತ್ತಕ ನನ್ ಬಟ್ಟೆ ಬಿಚ್ಚಿ ತೋರಿಸ್ಲಿಲ್ವ ನಿನ್ಗೆ?
ಓಹೋ ಚಾಪೆ ಗಟ್ಟಿ, ಇನ್ನ ಚಾಪೆ ಗಟ್ಟಿ.
ಚಿನ್ನು
ಅಣ್ಣ ಇದು ಯಾರನ್ನ ಸತ್ತೋದ್ರೆ ಎಷ್ಟು ಜನ ಸೇರ್ಬೋದಣ್ಣ?
ಓ ಮದುವೆಗೆ 25 ಜನ 50 ಜನ ಅಂದ್ರೆ ಸತ್ತಿರೋದು ಗೊತ್ತಾಗಲ್ಲ ಸ್ವಾಮಿ ನನಗೇನು.
ಅಲ್ಲಣ್ಣ, ಮದ್ವೆಗೆ 50 ಜನ ಅಂತೆ, ಸತ್ತೋದ್ರೆ 5 ಜನ ಅಂತೆ ಸೇರೋದು.
ಹಾ ಏನೋ ಗೊತ್ತಿಲ್ಲ ಸ್ವಾಮಿ, ನಿಮಗೆ ಗೊತ್ತಿರ್ಬೇಕೇನೋ ನಮ್ಗೆ.
ಅದೆಲ್ಲ ಗೊತ್ತು ಅದಕ್ಕೇನೆ.
ಹಾ
ಈಗ ನೀವು ಬರೋಕೆ ಎಷ್ಟೊತ್ತಾಗುತ್ತಣ್ಣ?
ನಾನ್ ಬರಕ?
ಹಾಂ,
ನಾನು ಎಲ್ಲಿಗೂ ಬರಲ್ಲ.
ಅಲ್ಲಲ್ಲ, ಇಲ್ಲಿ 5 ಜನ ಸತ್ತೋದ್ರೆ ಸೇರ್ಬೇಕು ಅಂದ್ರೆ ಇವ್ರು ನಂಜಪ್ಪ ಸತ್ತೋದ್ರಲ್ಲ,
ಹಾ ಏನಂಜಪ್ಪ?
ಆಗ ಗೊತ್ತಾಗಿಲ್ವ ಅಣ್ಣ ನಿಂಗಿನ್ನ?
ಇಲ್ಲ ಸ್ವಾಮಿ, TV ನೋಡ್ಕೊಂಡ್ ಕುತ್ಕೊಂಡೆ ನಾನು ಎಲ್ಲೂ ಹೋಗ್ತಾ ಇಲ್ಲ.
ಕೊರೋನಾ ಬಂದು ಆ ಮಂತ ಬಿದ್ದು ಹಂಗೆ ಒದ್ದಾಡಿ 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 ಹಾಸ್ಪಿಟಲ್ ತಗೊಂಡೋದ ಸತ್ತೋದ್ರೆ, ಅದಕ್ಕೆ ಮಣ್ಣು ಮಾಡ್ಬಿಡ್ಬೇಕು ಅಂತ ಎಲ್ಲ ಹೇಳ್ಬಿಟ್ರು.
ಹಾ
ಅದೇ ಸತ್ತೋದ್ರೆ 5 ಜನ ಅಷ್ಟೇ ಅಂತ ಹೇಳಿದ್ರು.
ಹಾ ಹಾ
ಈಗ ನೀವು ಬರ್ಬೇಕಲ್ಲ ಈಗ.
ಹಾ ನಾವಿನ್ಯಾಕೆ ಅದೇ.
ಇಲ್ಲ ಇಲ್ಲ, ಇಲ್ಲಿ ಕೇಳಿ, ಇಲ್ಲಿ ಏನಕ್ಕೆ ಅಂತ.
ಏನು ಕೇಳಿ?
ಇಲ್ಲಿ 4 ಜನ ಇದ್ದೀವಿ ಹೊತ್ಕೊಂಡು ಹೋಗಕ್ಕೆ. ಆ ಮುಂದ್ಗಡೆ ಕುಡ್ಕೆ ಹಿಡ್ಕೊಂಡು ತಲೆ ಬೋಡ್ಸ್ಕೊಂಡು ಮುಂದ್ಗಡೆ ಮಡಕೆ ಹಿಡ್ಕೊಂಡು ಹೋಗ್ಬೇಕಲ್ಲ.
ಹಾಂ ಹಾಂ.
ಹ್ಞೂ, ಅದಕ್ಕೆ ಜಲ್ದಿ ಬಂದ್ಬಿಡೋಣ ನೀನು.
ಅವ್ರ ಮಗಾರು ಅವ್ರ ಸಂಬಂಧಿಕರು ಯಾರನ್ನ.
ಇಲ್ಲ ಇಲ್ಲ, ಅವ್ರ ಮಗ ಸಂಬಂಧಿಕರು ಕಾಯಿಲೆ ಬರ್ತದೆ ಅಂತ ಹೆದರ್ಕೊಂಡ್ಬಿಡ್ತಾವ್ರೆ. ಅದಕ್ಕೆ ನಾನು ನರಸಿಂಹಣ್ಣನೇ ಕರ್ಸ್ಬಿಡ್ತೀನಿ ತಡೀರಿ, ಹೆಂಗು ತಲೆ ಬೋಡ್ಸ್ಕ ಅವ್ರು ಅವಾಗ ಅವಾಗ ಅಲ್ಲಿ ಇಲ್ಲಿ ಮಂಟೆ ಕೊಡಕ್ಕೆ ಹೋಗ್ತಾ ಇರ್ತಾರಲ್ಲ, ಅತ್ ಇಲ್ಲಿ ಅತ್ತ ಕಟಿಂಗ್ ಮಾಡ್ಸೋ ದುಡ್ಡನ್ನ ಉಳೀಲಿ ಅಂತ ಇವ್ರನ್ನ ಕರ್ದಿದ್ದೀವಿ.
ಹಾಂ ಹಾಂ.
ಆ ತಲೆ ಎಲ್ಲ ಬೋಡ್ಸ್ಬಿಟ್ಟು ಕ್ಲೀನಾಗಿ ಕುಡ್ಕೆ ಹಿಡ್ಕೊಂಡಿವಂತೆ ಬಾ ಹಂಗೆ.
ಇಲ್ಲ ಸರ್, ಮೊನ್ನೆ ಎಲ್ಲ ಕ್ಲೀನಾಗಿ ಕಟಿಂಗ್ ಮಾಡ್ಸಿದ್ದೀನಿ. ಮೊನ್ನೆ ಮದುವೆ ಆಯ್ತಲ್ಲ, ಅವಾಗ ಕಟಿಂಗ್ ಮಾಡ್ಸಿದ್ದೀನಿ ಎಲ್ಲ ಪೂರ್ತಿ. ಏನು ನನ್ನ ಕೂದಲು ಉದ್ದಕ್ಕೆ ಬೆಳೆದಿಲ್ಲ.
ಅಣ್ಣ ಕೂದ್ಲು ಉದ್ರಗ್ ಬಂದಿದ್ರೆ ಪರವಾಗಿಲ್ಲ, ಇದು ಮುಂದ್ಗಡೆ ಕುಡ್ಕೆ ಹಿಡ್ಕೊಬೇಕು ಬಾರಣ್ಣ. ನಾವು 4 ಜನ ಇದ್ದೀವಿ.
ನಾವೆಲ್ಲ ಹಿಡ್ಕೊ ಯಾರು ಕುಡುಕ್ ನನ್ನ ಮಗ ನಂಜಪ್ಪ ಅಂದರೆ ಯಾರು ಗೊತ್ತಿಲ್ಲ ನನಗೆ. ಇದು ನಾವು ಯಾರು ಹೇಳಿ ನೀವು?
ನಾನು ಮರಿಯಪ್ಪ.
ಮರಿಯಪ್ಪ. ಯಾವ ನಂಬರಿಗೆ ಮಾಡಿದ್ರೆ? ನಮ್ಮದು ಲಾಸ್ಟ್ ನಂಬರ್ 161.
ಏ ನಾನು ಮರಿ ಚಿಟ್ಟೆ ಅವನು ಕುಂಟ ನಾಗ ಇವನ್ನೆಲ್ಲ ನೋಡಿಲ್ವ ನೀನು?
ಇಲ್ಲ ಸ್ವಾಮಿ, ನೋಡಿಲ್ಲ.
ಅವನ್ ಸೂಲ, ಅವನ್ ಕೃಷ್ಣಿ, ಅವನು ಕೊಲೆ ಮನೆ ಕೃಷ್ಣಿ, ಅವನ್ ಸೂಲ.
ಇಲ್ಲ ಇಲ್ಲ ಇಲ್ಲ. ಓ ಯಜಮಾನ್ರೆ, ಯಾರಿಗೆ ಮಾಡಿದ್ರಿ? ನಾವು ಬಳ್ಳಾಪುರ ನಮ್ಮದು.
ಹ್ಞೂ, ನರಸಿಂಹಣ್ಣ ಅಲ್ವಾ ನೀವು?
ಹ್ಞೂ.
ಅಣ್ಣ ನಾನು ನರಸಿಂಹಣ್ಣಂಗೆ ಮಾಡಿರೋದು ಮಾಡಿರೋದು ಮಾಡಿರೋದು. ನಿನ್ನ ಬಾಯಿ ಮಣ್ಣಾಕ ಸತ್ತೋಗಿರ್ಬೇಕು. ಏನು ತಲೆ ತಿಂತೆ ನೀನು? ನಾವು 4 ಜನ ಇದ್ದೀವಿ, ಚಟ್ಟ ಹೊತ್ಕೊಂಡು ಚಟ್ಟದ ಎತ್ಕೊಂಡು ಹೋಗಕ್ಕೆ.
ರೇ
ನೀನು ಮುಂದ್ಗಡೆ ಕುಡ್ಕೆ ಹಿಡ್ಕೊಂಡು ತಾಂಡ್ ಹೊತ್ಕೊಂಡು ಮುಂದೆ ಅಯ್ಯಯ್ಯೋ ಅಂತ ಬಡ್ಕೊಂಡು ಹೋಗಿವಂತೆ.
ಇದಕ್ಕೆ
ತಿಕ್ಕೊಂಡು ಕಡ್ಡಿ ತುರಿಕೋ.
ರೆಡ್ಡಿನಾ?
ಹಾಂ, ಅದು ವಾಪಸ್ ಬಂದ್ರೆ ಕೊರೋನಾ ಬಂದೈತೆ ಅಂತ, ವಾಪಸ್ ಬರ್ಲಿಲ್ಲ ಅಂದ್ರೆ ಕೊರೋನಾ ಬಂದಿಲ್ಲ ಅಂತ.
ಹಾಂ. ಅಯ್ಯ ನೀನ್ ತಾಯಿ, ಅಯ್ಯ ನಿಮ್ಮ ಅಮ್ಮನ ಹಾಕ್ಯ ನನ್ನ ಮಕ್ಕಳ್ರಲ್ಲೇ, ನೀ ಕಡ್ಡಿ ಕೇಳ ನನ್ನ ಮಕ್ಕಳ್ರ ನೀವು.
ಏ ನೋಡಿಲ್ಲಿ ಅವ್ರು ಇವರೇ ಮಾತಾಡ್ತಾರಂತೆ, ಕೊಡ್ತೀನಿ ನೋಡಪ್ಪ. ಏ ಮಾತಾಡ್ರಿ, ನೀವೇ ಕರೀರಿ.
ಹಲೋ ಏ ಕೊರೋನಾ ನಿನ್ಗೆ ಅಟ್ಯಾಕ್ ಆಗೈತೆ ಅಂತ ಅಂದು ಡಾಕ್ಟ್ರು ನಿನಗೆ ಮಾಹಿತಿ ಮದುವೆ ಆಗಲಿ ಅಂತ ಅಂದು ನಿನಗೆ ರಿಪೋರ್ಟ್ ಕಳಿಸ್ಲಿಲ್ಲ.
ಹಲೋ. ಹಾಂ
ಮದುವೆ ಆಗಲಿ ಹೆದರ್ಕೊಂಬಿಡ್ತಾರೆ ಅಂತ ಅಂದು ರಿಪೋರ್ಟ್ ಕಳಿಸಿಲ್ಲ.
ಹಾಂ.
ಈಗ ರಿಪೋರ್ಟ್ ಕಳಿಸೇವ್ರಿ.
ರಿಪೋರ್ಟನ್ನ ಕಳಿಸ್ಲಿ, ಅವ್ರ ಅಮ್ಮ ಹೆಂಗಿಸ್ಕೊಳ್ಳಿ. ನಿನಗೆ ಬಂದೈತೆ ಮೊದಲು ನೋಡ್ಕ. ನೀನು ನೀನು ಮುಷ್ಟಿಗೆ ನಾನು
ಬೇಕಾದ್ರೆ ನೀನು ಒಂದು ಕೆಲಸ ಮಾಡು.
ನೀನು ಮುಷ್ಟಿಗೆ ನಾನು ಸುಮ್ಮನೆ ಹೋಗಿ ನೀ ಸುಖ ನೋಡಿ ಸೋಮ ಅಂದ್ರೆ ನೀನು.
ಅದೇ ಲೇ ಕೇಳ ಇಲ್ಲಿ, ನೀನೊಂದು ಕೆಲಸ ಮಾಡೀಗ. ಹಲೋ
ನನಗೆ ಈಗಲೇ ಎದೆ ಉಯ್ಕೊಂಡಂಗೆ ಆಗ್ತಾ ಐತಿ ಪಕ್ಕದಾಗೆಲ್ಲ.
ಲೇ, ಪರಂಗಿ ಮರ ಐತೆ ನಮ್ಮ ಮುಂದ್ಗಡೆ.
ಪರಂಗಿ ಮನ ಇರಲಿ, ಗುಂಜನ ಇರಲಿ, ನಿನಗೆ ಬಂದೈತೆ ನೋಡ್ಕ. ನೀ ಕಡ್ಡಿ.
ಪರಂಗಿ ಕೊಳವೆನ ಒಂದು ಕೊಳವೆ ಮುರ್ಕೊಂಬಿಡು.
ಹಾಂ.
ಅದನ್ನ ತಿಕ್ಕೆ ಸ್ವಲ್ಪ ಒಂದು ಇಂಚು ಒಳಗೆ ತೇಳ್ಕೊ. ಅದು
ಪರಂಗಿ ಕೊಳವೆನ ಸಿಕ್ಕಿದ್ದಾನ.
ಆಮೇಲೆ ಯಾರ ಕೈ ಊದಿಸ್ಕೊ ಅನ್ನು. ಇದು ಊತ ಪೈಪ್ ತಗೊಂಡು ಊದಲ್ವಾ, ಈ ಒಲೆ ಊದಲ್ವಾ, ಹಂಗೆ ಪರಂಗಿ ಅಂತ ಇದು ನಿಕ್ಸ್ಕೊಂಬಿಟ್ಟಿ ಲೊಳ್ಳೆನ ಹಿಂದ್ಗಡೆ ಯಾರ ಕೈಲಾನ
ಹಾಂ ಹಾಂ.
ಅಂತ ಊರಿಸುವ ಗಾಳಿ ಹೋಯ್ತು ಅಂತ ಅಂದ್ರೆ ನೀ ಕೊರೋನಾ ಬಂದಿಲ್ಲ ಅಂತ, ಗಾಳಿ ಹೋಗ್ಲಿಲ್ಲ ಅಂದ್ರೆ ಕೊರೋನಾ ಬಂದೈತೆ ಅಂತ.
ನೀನ್ ಎಷ್ಟ್ ಜನ ಹುಟ್ಟಿದ್ಯಾ ಅಂತ ನನಗೆ ಗೊತ್ತಾಗ್ತಿಲ್ಲ. ತಿಕ್ಕಿಕ್ಕೊಂಡು ಊದ್ಕ ಪರಂಗಿ ಪೀಪಿನ.
ಪೀಪಿ ನೀನು ಊದಕ್ಕಾಗಲ್ಲ, ಹಿಂದ್ಗಡೆ ಯಾರ ಕಾಲ ಊದಿಸ್ಕೋ. ಗಾಳಿ ಗಾಳಿ ಹೋಗಿ ಒಳಿಕ್ ಹೋದ್ರೆ.
ಹ್ಞೂ.